Kasaragod ಜಿಲ್ಲೆಯಲ್ಲಿ ರಾತ್ರಿ ಸುರಿದ ವರುಣನ ಆರ್ಭಟಕ್ಕೆ ಜನರು ತತ್ತರ. ಕಾಸರಗೋಡು ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಸುರಿದ ವರುಣನ ಆರ್ಭಟಕ್ಕೆ ಜನರು ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಗಡಿನಾಡು ಕಾಸರಗೋಡಿನಲ್ಲಿ ನಡೆದ ಘಟನೆ ನಿದ್ರೆಯಲ್ಲಿದ್ದವರಿಗೆ ಒಂದು ಕ್ಷಣ ಯಮಲೋಕದ ದರ್ಶನವನ್ನೇ ಮಾಡಿಸಿದೆ. ಹಂಚು ಹಾಕಿದ ಮನೆಯ ಮೇಲೆ ಇರುವ ಗುಡ್ಡ ಕುಸಿದು ಮನೆಯ ಭಾಗಶಃ ಹಾನಿಗೊಂಡ ಘಟನೆ ಕಾಸರಗೋಡು ಜಿಲ್ಲೆಯ ಚಂದ್ರಗಿರಿ ನಡಕ್ಕಾಲ್ ಎಂಬಲ್ಲಿ ನಡೆದಿದೆ. ಚಂದ್ರಗಿರಿ ನಡಕ್ಕಾಲ್ ಗ್ರಾಮದಲ್ಲಿ ವಾಸಿಸುವ ಮಿತೇಶ್ ಎಂಬವರ ಮನೆಯ ಸಮೀಪದ ಗುಡ್ಡ ನಿನ್ನೆ ರಾತ್ರಿ ಸುರಿದ ಭೀಕರ ಮಳೆಗೆ ಕುಸಿದಿದೆ. ಈ ಘಟನೆಯಿಂದ ಬೃಹತ್ ಕಲ್ಲು ಸಹಿತ ಮಣ್ಣು ಮನೆಯ ಪಾರ್ಶ್ವದ ಮೇಲೆ ಬಿದ್ದು ದೊಡ್ಡ ಅಪಾಯಕ್ಕೆ ಕಾರಣವಾಗಿದೆ. ಅವಘಡದಿಂದ ಮನೆಯ ಒಂದು ಕೊಠಡಿ ಸಂಪೂರ್ಣವಾಗಿ ಕುಸಿದಿದ್ದು ಮನೆ ಭಾಗಶಃ ಹಾನಿಗೊಳಗಾಗಿದೆ. ಅದೃಷ್ಟವಶಾತ್ ಜೀವಹಾನಿ ಉಂಟಾಗಿಲ್ಲ. ಮನೆಯಲ್ಲಿ ನಾಲ್ವರು ವಾಸಿಸುತ್ತಿದ್ದು ಕುಸಿದ ಸದ್ದು ಕೇಳಿ ಮನೆಯಲ್ಲಿದ್ದವರು ಹೊರಗೆ ಓಡಿ ಹಾನಿಯಿಂದ ಬಚಾವಾಗಿದ್ದಾರೆ. ಮನೆಯ ಸಮೀಪದ ಗುಡ್ಡ ಕುಸಿಯುವ ಬಗ್ಗೆ ಈ ಹಿಂದೆ ಸಂಶಯಗಳಿದ್ದವು. ಎರಡು ವರ್ಷಗಳ ಹಿಂದೆಯೇ ಕಂದಾಯ ಇಲಾಖೆಯ ಅಧಿಕೃತರಿಗೆ ಮನವಿ ನೀಡಿ ವಿಷಯದ ಗಂಭೀರತೆಯನ್ನ ತಿಳಿಸಲಾಗಿತ್ತು. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸಂತ್ರಸ್ತರು ತಮ್ಮ ಅಳಲನ್ನ ವ್ಯಕ್ತಪಡಿಸಿದ್ದಾರೆ.
പക്ഷെ ഞാൻ കംപ്ലൈന്റ് കൊടുത്തോണ്ടുണ്ടല്ലേ, ഇവരടുത്ത് ഞാൻ കുറേ പ്രാവശ്യം വന്നിട്ട് കംപ്ലൈന്റ് കൊടുത്തോണ്ടുണ്ട്, പക്ഷെ ഒന്നും നടന്നില്ല. ഈ
അല്ല, അത് നിങ്ങൾ അല്ല, ഒരു മിനിറ്റ്, നിങ്ങൾ പഞ്ചായത്ത് നിങ്ങൾ മേലെ ഓഫീസിലൊക്കെ അയച്ചു കൊടുത്തിട്ടുണ്ടെങ്കിൽ നിങ്ങളുടെ വന്ന് അന്വേഷിച്ച് നോക്കേണ്ട മര്യാദ നിങ്ങൾക്കില്ലേ? പഞ്ചായത്തുകാർക്ക് ഇവിടെ വന്നിനോ എന്നുള്ളത് നിങ്ങൾ അറിയണ്ടേ? നിങ്ങൾ മേലേക്ക് കടലാസ് അയച്ചു കൊടുത്തിട്ട് കാര്യമായോ?
ഗവൺമെന്റിന്റെ ഇതെന്ന് പറഞ്ഞെങ്കിൽ ഒരു ഇതുണ്ടെങ്കിൽ അത് നിങ്ങൾ നിയന്ത്ര അത് എങ്ങനെ ഇതെന്ന് നോക്കാം.
നിങ്ങൾക്ക് പറ്റുന്നില്ലെങ്കിൽ മുകളിലുള്ളവർക്ക് റിപ്പോർട്ട് ചെയ്ത് എന്നെ കൊണ്ട് പറ്റൂല.
ഞാൻ അതിപ്പോ ചെയ്തല്ലേ, ചെയ്തിട്ടുണ്ടാവും.